ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 9ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 11 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಅಧ್ಯಾಯದಲ್ಲಿ ಇವತ್ತು ನಾವು ಅಭ್ಯಾಸ 11.2 ಬಿಡಿಸೋಣ. ಇಲ್ಲಿ ಪೈಗೆ ಯಾವುದೇ ಬೆಲೆಯನ್ನು ಕೊಡದೇ ಇದ್ದಲ್ಲಿ ಪೈ ಈಕ್ವಲ್ ಟು 22 ಡಿವೈಡೆಡ್ ಬೈ 7 ಎಂದು ಪರಿಗಣಿಸಿ. ಅದರಲ್ಲಿ ಪ್ರಶ್ನೆ ಸಂಖ್ಯೆ 1, ಈ ಕೆಳಗಿನ ತ್ರಿಜ್ಯಗಳುಳ್ಳ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅದರಲ್ಲಿ ಒಂದನೇದು 10.5 ಸೆಂಟಿಮೀಟರ್, ಎರಡನೇದು 5.6 ಸೆಂಟಿಮೀಟರ್, ಮೂರನೇದು 14 ಸೆಂಟಿಮೀಟರ್. ಇದನ್ನ ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಪ್ರಶ್ನೆ ಸಂಖ್ಯೆ 1ರಲ್ಲಿ ಅದರಲ್ಲಿ ಒಂದನೇದು 10.5 ಸೆಂಟಿಮೀಟರ್ ಅಂತ ಇದೆ. ಅಂದರೆ ತ್ರಿಜ್ಯ ಆರ್ ಈಕ್ವಲ್ ಟು 10.5 ಸೆಂಟಿಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ನಮಗೆ ಆಲ್ರೆಡಿ ಗೊತ್ತಿದೆ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ 4 ಪೈ ಆರ್ ಸ್ಕ್ವೇರ್ ಅಂತೇಳಿ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 4 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ ಏನಿದೆ 10.5 ಐತಿ. ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ನಾನು ಎರಡು ಸಲ ಬರ್ಕೊಂಡಿದ್ದೀನಿ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. 7 ಒಂದಲೇ 7, ಇಲ್ಲಿ 7 ಒಂದಲೇ 7, 3 ಉಳಿತು. ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟ್ ಇಡೋಣ. 35 ಆಯ್ತು. 7 ಐದಲೇ 35. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಮತ್ತೆ 4 ಇಂಟು 22 ಅಂದರೆ 88 ಇಂಟು ಈ 1.5ನ್ನು ನಾನು 15 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಈ 10.5ನ್ನು ನಾನು 105 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಇಲ್ಲಿ 5 ಎರಡಲೇ 10, 5 ಮೂರಲೇ 15. ನೆಕ್ಸ್ಟು 2 ಒಂದಲೇ 2, 2 ನಾಲ್ಕಲೇ 8, 2 ನಾಲ್ಕಲೇ 8. ನೆಕ್ಸ್ಟು ಇಲ್ಲಿ 2 ಐದಲೇ 10, 2 1 2 ಐದಲೇ 4, 2 ಐದಲೇ 4. ನೆಕ್ಸ್ಟು 5 ಒಂದಲೇ 5, 5 ಎರಡಲೇ 10, 5 ಒಂದಲೇ 5. ಅಂದರೆ ಇಲ್ಲಿ ಅಂಶದಲ್ಲಿ ಏನೇನು ಉಳಿದು 22 3 21. ಹಾಗಾಗಿ 22 ಇಂಟು 3 ಇಂಟು 21 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ 22 ಇಂಟು 3 ಅಂದರೆ ಏನಾಗುತ್ತೆ? 66 ಆಗುತ್ತೆ. ನೆಕ್ಸ್ಟ್ 66 ಇಂಟು 21 ಅಂದರೆ 1386 ಆಗುತ್ತದೆ. ಅಂದರೆ ತ್ರಿಜ್ಯ 10.5 ಸೆಂಟಿಮೀಟರ್ ಇರುವ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ 1386 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಇದರಲ್ಲಿ ಎರಡನೇದು 5.6 ಸೆಂಟಿಮೀಟರ್ ಒಂದು ತ್ರಿಜ್ಯವನ್ನು ಕೊಟ್ಟಿದ್ದಾರೆ. ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ 4 ಪೈ ಆರ್ ಸ್ಕ್ವೇರ್ ಆಗಿದೆ. ಇದರಲ್ಲಿ ನಾವು ಬೆಲೆಗಳನ್ನು ಆದೇಶಿಸೋಣ.
4 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ ಎಷ್ಟು ಕೊಟ್ಟಿದ್ದಾರೆ? 5.6 ಇದೆ. ಇಲ್ಲಿ ಸ್ಕ್ವೇರ್ ಇದೆ, ಹಾಗಾಗಿ ಎರಡು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟು 4 ಇಂಟು 22 ಅಂದರೆ 88 ಆಯಿತು. ಇಲ್ಲಿ ಛೇದದಲ್ಲಿ 7 ಇದೆ, ಹಾಗಾಗಿ ಡಿವೈಡೆಡ್ ಬೈ 7 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಂಟು 5.6 ಇಂಟು 5.6 ಅಂದರೆ 31.36 ಆಗುತ್ತದೆ. ಇವಾಗ ಇಲ್ಲಿ ಕ್ಯಾನ್ಸಲ್ ಮಾಡೋಣ. ಏಳು ಒಂದಲೇ ಏಳು, ಇಲ್ಲಿ ಏಳು ನಾಲ್ಕಲೆ 28, 31ರೊಳಗೆ 28 ಹೋದರೆ 3 ಉಳಿತು. ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟ್ ಇಡೋಣ. ಇಲ್ಲಿ 3 ಇದೆ ಅಂದರೆ 33 ಆಯಿತು. ನೆಕ್ಸ್ಟು ಏಳು ನಾಲ್ಕಲೆ 28, 33ರೊಳಗೆ 28 ಹೋದರೆ 5 ಉಳಿತು. ಇಲ್ಲಿ 6 ಇದೆ, 56 ಆಯಿತು. ನೆಕ್ಸ್ಟು ಏಳು ಎಂಟಲೆ 56 ಅಂದರೆ ಎಷ್ಟು ಬಂತು? 4.48. ಹಾಗಾಗಿ ಇಲ್ಲಿ ನಾನು 28 ಇಂಟು 4.48 48 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 88 ಇಂಟು ಈ 4.48ನ್ನು ನಾನು 448 ಡಿವೈಡೆಡ್ ಬೈ 100 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇದನ್ನ ಮತ್ತೆ ಕ್ಯಾನ್ಸಲ್ ಮಾಡೋಣ. ಇಲ್ಲಿ ನಾಲ್ಕು ಎರಡಲೇ ಎಂಟು, ಎಷ್ಟು ಉಳಿತು? ಎರಡು ಉಳಿತು, 20. ನಾಲ್ಕೈದಲೇ 20. ನೆಕ್ಸ್ಟು ನಾಲ್ಕೆರಡಲೇ ಎಂಟು, ನಾಲ್ಕೆರಡಲೇ ಎಂಟು ಅಂದರೆ ಇಲ್ಲಿ ಅಂಶದಲ್ಲಿ ಏನು ಉಳಿತು? 22 ಇಂಟು 448 ಉಳಿತು. ಡಿವೈಡೆಡ್ ಬೈ ಛೇದದಲ್ಲಿ ಎಷ್ಟಿದೆ? 25. ಹಾಗಾಗಿ 25 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಈಕ್ವಲ್ ಟು 22ನ್ನು 448ಕ್ಕೆ ಗುಣಿಸಿದಾಗ ನಮಗೆ 9856 ಬರುತ್ತದೆ. ನೆಕ್ಸ್ಟು ಛೇದದಲ್ಲಿ 25 ಇದೆ, ಹಾಗಾಗಿ ಡಿವೈಡೆಡ್ ಬೈ 25 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ 9856ನ್ನು ನಾವು 25ರಿಂದ ಭಾಗಿಸಿದಾಗ ನಮಗೆ 394.24 ಬರುತ್ತದೆ. ಅಂದರೆ ತ್ರಿಜ್ಯ 5.6 ಸೆಂಟಿಮೀಟರ್ ಇರುವ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ 394.24 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಅದರಲ್ಲಿ ಮೂರನೇದು 14 ಸೆಂಟಿಮೀಟರ್ ತ್ರಿಜ್ಯವನ್ನು ಕೊಟ್ಟಿದ್ದಾರೆ. ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 4 ಪೈ ಆರ್ ಸ್ಕ್ವೇರ್. ಇಲ್ಲಿ ಬೆಲೆಗಳನ್ನು ಆದೇಶಿಸೋಣ. 4 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ 14 ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇರೋದ್ರಿಂದ ನಾನು ಎರಡು ಸಲ ಬರ್ಕೊಂಡಿದ್ದೀನಿ. ಇಲ್ಲಿ ಏಳು ಒಂದಲೇ ಏಳು, ಏಳು ಎರಡಲೇ 14. ಇಲ್ಲಿ ಏನು ಉಳಿತು? 4 ಇಂಟು 22 ಅಂದರೆ 88 ಇಂಟು ಇಲ್ಲಿ 2 ಇಂಟು 14 ಆಯಿತು. ನೆಕ್ಸ್ಟು 88ಕ್ಕೆ 88 ಇಂಟು 2 ಇಂಟು 14 ಅಂದರೆ 28. ಇವಾಗ 88 ಮತ್ತು 28ನ್ನು ಗುಣಿಸಿದಾಗ ನಮಗೆ 2464 ಬರುತ್ತದೆ. ಅಂದರೆ 14 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ 2464 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 2, ಈ ಕೆಳಗಿನ ವ್ಯಾಸವುಳ್ಳ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅದರಲ್ಲಿ ಒಂದನೇದು 14 ಸೆಂಟಿಮೀಟರ್, ಎರಡನೇದು 21 ಸೆಂಟಿಮೀಟರ್, ಮೂರನೇದು 3.5 ಸೆಂಟಿಮೀಟರ್. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ.
ಮೇನ್ ಪ್ರಶ್ನೆ ಸಂಖ್ಯೆ 2, ಅದರಲ್ಲಿ ಒಂದನೇದು 14 ಸೆಂಟಿಮೀಟರ್, ಅಂದರೆ ವ್ಯಾಸವನ್ನು 14 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಾನು ಡಿ ಈಕ್ವಲ್ ಟು 14 ಸೆಂಟಿಮೀಟರ್ ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಆರ್ ಏನಾಗುತ್ತೆ? 7 ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ? 4 ಪೈ ಆರ್ ಸ್ಕ್ವೇರ್ ಅಂತೇಳಿದೆ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 4 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇರೋದರಿಂದ ನಾನು 7 ಇಂಟು 7 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇದು 7, ಈ 7 ಕ್ಯಾನ್ಸಲ್ ಆಯಿತು. 4 ಇಂಟು 22 ಅಂದರೆ 88 ಇಂಟು 7 ಆಗುತ್ತದೆ. ನೆಕ್ಸ್ಟು 88ನ್ನು 7ರಿಂದ ಗುಣಿಸಿದಾಗ ನಮಗೆ 616 ಬರುತ್ತದೆ. ಅಂದರೆ 14 ಸೆಂಟಿಮೀಟರ್ ವ್ಯಾಸವಿರುವ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ 616 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಅದರಲ್ಲಿ ಎರಡನೇದು 21 ಸೆಂಟಿಮೀಟರ್ ವ್ಯಾಸವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಡಿ ಈಕ್ವಲ್ ಟು 21 ಸೆಂಟಿಮೀಟರ್ ಅಂತ ಬರ್ಕೊಂಡಿದ್ದೀನಿ. ಆವಾಗ ಆರ್ ತ್ರಿಜ್ಯ ಏನಾಗುತ್ತೆ? 21 ಡಿವೈಡೆಡ್ ಬೈ 2 ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ 4 ಪೈ ಆರ್ ಸ್ಕ್ವೇರ್ ಅಂತ ಇದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 4 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ ಏನಿದೆ? 21 ಡಿವೈಡೆಡ್ ಬೈ 2 ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇರೋದರಿಂದ ನಾನು ಎರಡು ಸಲ ಬರ್ಕೊಂಡಿದ್ದೀನಿ. ಇಲ್ಲಿ 2 ಒಂದಲೇ 2, 2 ಎರಡಲೇ 4. ನೆಕ್ಸ್ಟ್ ಈ ಎರಡು ಈ ಎರಡು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ 7 ಒಂದಲೇ 7, 7 ಮೂರಲೇ 21. ಅಂದರೆ ಇಲ್ಲಿ ಏನು ಹೋಯಿತು? 22 ಇಂಟು 3 ಇಂಟು 21. ಇವಾಗ 22 ಇಂಟು 3 ಅಂದರೆ ಎಷ್ಟಾಗತ್ತೆ? 66 ಆಯಿತು. 66 ಇಂಟು 81 ಅಂದರೆ 1386 ಆಗುತ್ತದೆ. ಇಲ್ಲಿ ನಾವು ಕೆಳಗಡೆ ಏನು ಬರೀಬೇಕಂದ್ರೆ 21 ಸೆಂಟಿಮೀಟರ್ ವ್ಯಾಸವಿರುವ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ 1386 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಇದರಲ್ಲಿ ಮೂರನೇದು 3.5 ಸೆಂಟಿಮೀಟರ್ ವ್ಯಾಸವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಡಿ ಈಕ್ವಲ್ ಟು 3.5 ಸೆಂಟಿಮೀಟರ್ ಅಂತೇಳಿ ಬರ್ಕೊಂಡಿದ್ದೀನಿ. ಆವಾಗ ಆರ್ ಈಕ್ವಲ್ ಟು 3.5 ಡಿವೈಡೆಡ್ ಬೈ 2 ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ 4 ಪೈ ಆರ್ ಸ್ಕ್ವೇರ್ ಆಗಿದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 4 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ ಏನಿದೆ? 3.5 ಡಿವೈಡೆಡ್ ಬೈ 2 ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇರೋದರಿಂದ ನಾನು ಇಲ್ಲಿ ಎರಡು ಸಲ ಬರ್ಕೊಂಡಿದ್ದೀನಿ. ಇವಾಗ 2 ಒಂದಲೇ 2, 2 ಎರಡಲೇ 4. ನೆಕ್ಸ್ಟ್ ಈ ಎರಡು ಈ ಎರಡು ಕ್ಯಾನ್ಸಲ್ ಆಯಿತು. ನೆಕ್ಸ್ಟು 7 ಒಂದಲೇ 7, ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟ್ ಇಟ್ಕೊಳ್ಳೋಣ. 35 ಆಯಿತು. 7 ಐದಲೇ 35. ಇವಾಗ ಇಲ್ಲಿ ಏನು ಉಳಿತು? 22 ಇಂಟು ಈ 0.5ನ್ನು ನಾನು 5 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಈ 3.5ನ್ನು ನಾನು 35 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಐದು ಒಂದಲೇ ಐದು, ಐದು ಎರಡಲೇ 10, ಎರಡು ಒಂದಲೇ ಎರಡು, ನೆಕ್ಸ್ಟು ಎರಡು ಹನ್ನೊಂದಲೇ 22, ನೆಕ್ಸ್ಟು ಐದು ಎರಡಲೇ 10, ಐದು ಏಳೆ 35. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಉಳಿತು? 11 ಮತ್ತು 7 ಉಳಿತು. ಅಂದರೆ 11 ಏಳೆ 77, ಹಾಗಾಗಿ 77 ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಛೇದದಲ್ಲಿ 2 ಉಳಿದಿದೆ, ಹಾಗಾಗಿ ಡಿವೈಡೆಡ್ ಬೈ 2 ಆಗುತ್ತದೆ. ನೆಕ್ಸ್ಟ್ ಇವಾಗ ಇದನ್ನ ಮತ್ತೆ ಕ್ಯಾನ್ಸಲ್ ಮಾಡೋಣ. ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು, ಒಂದು ಉಳಿತು 17 ಆಯಿತು. ಎರಡು ಎಂಟಲೇ 16, ನೆಕ್ಸ್ಟ್ ಒಂದು ಉಳಿತು, ಪಾಯಿಂಟ್ ಕೊಡೋಣ, 10 ಆಯಿತು. ಎರಡು ಐದಲೇ 10, ಅಂದರೆ 38.5 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಅಂದರೆ 3.5 ಸೆಂಟಿಮೀಟರ್ ವ್ಯಾಸವಿರುವ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ 38.5 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 3. ಒಂದು ಅರ್ಧಗೋಳದ ತ್ರಿಜ್ಯವು 10 ಸೆಂಟಿಮೀಟರ್ ಇದೆ. ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪೈ ಈಕ್ವಲ್ ಟು 3.14 ಉಪಯೋಗಿಸಿ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಮೊದಲು ಇಲ್ಲಿ ನಾವು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ತ್ರಿಜ್ಯ r equal to 10 centimetre. Next ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ? 3 ಪೈ ಆರ್ ಸ್ಕ್ವೇರ್ ಅಂತ ಇದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 3 ಇಂಟು ಪೈ ಅಂದರೆ ಎಷ್ಟು ಕೊಟ್ಟಿದ್ದಾರೆ? 3.14 ಇದೆ. ನೆಕ್ಸ್ಟ್ ಇಂಟು ತ್ರಿಜ್ಯ ಆರ್ ಇದೆ, 10 ಸೆಂಟಿಮೀಟರ್ ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇರುವುದರಿಂದ ನಾನು ಎರಡು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟು 3 ಇಂಟು ಈ 3.14ನ್ನು ನಾನು 314 ಡಿವೈಡೆಡ್ ಬೈ 100 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು 10 ಇಂಟು 10 ಅಂದರೆ 100. ಇವಾಗ ಈ 100 ಈ 100 ಕ್ಯಾನ್ಸಲ್ ಆಯಿತು. ಇವಾಗ ಏನು ಉಳಿತು? 3 ಇಂಟು 314 ಆಗುತ್ತದೆ. ಇವಾಗ 314ನ್ನು 3ರಿಂದ ಗುಣಿಸಿದಾಗ ನಮಗೆ 942 ಬರುತ್ತದೆ. ಆದ್ದರಿಂದ ತ್ರಿಜ್ಯ 10 ಸೆಂಟಿಮೀಟರ್ ಇರುವ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವು 942 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 4. ಒಂದು ಗೋಳಾಕಾರದ ಬಲೂನಿಗೆ ಗಾಳಿಯನ್ನು ತುಂಬಿದಾಗ ಅದರ ತ್ರಿಜ್ಯವು 7 ಸೆಂಟಿಮೀಟರ್ದಿಂದ 14 ಸೆಂಟಿಮೀಟರ್ಗೆ ಹೆಚ್ಚಾಗುತ್ತದೆ. ಈ ಎರಡೂ ಪ್ರಕರಣದಲ್ಲಿ ಬಲೂನಿನ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಮೊದಲು ಇಲ್ಲಿ ನಾವು 7 ಸೆಂಟಿಮೀಟರ್ ತ್ರಿಜ್ಯವಿರುವ ಬಲೂನಿನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಹಾಗಾಗಿ ಇಲ್ಲಿ ನಾನು ತ್ರಿಜ್ಯ 7 ಸೆಂಟಿಮೀಟರ್ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 4 ಪೈ ಆರ್ ಸ್ಕ್ವೇರ್ ಅಂತೇಳಿ ಬರ್ಕೊಂಡಿದ್ದೀನಿ. ಇದರಲ್ಲಿ ನಾವು ಬೆಲೆಗಳನ್ನು ಆದೇಶಿಸೋಣ. ಅದನ್ನ ಇಲ್ಲಿ ಬರ್ಕೊಂಡಿದ್ದೀನಿ. 4 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಆಗುತ್ತೆ. ನೆಕ್ಸ್ಟ್ ಇಂಟು ಆರ್ ಅಂದರೆ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ? 7 ಕೊಟ್ಟಿದ್ದಾರೆ. ಇಲ್ಲಿ ಆರ್ ಸ್ಕ್ವೇರ್ ಇರೋದ್ರಿಂದ ನಾನು ಎರಡು ಸಲ ಬರ್ಕೊಂಡಿದ್ದೀನಿ. ಇಲ್ಲಿ ಈ 7 ಈ 7 ಕ್ಯಾನ್ಸಲ್ ಮಾಡೀನಿ. ನೆಕ್ಸ್ಟು 4 ಇಂಟು 7 ಅಂದರೆ 28 ಇಂಟು 22 ಆಗುತ್ತದೆ. ಇವಾಗ 28ನ್ನು ನಾವು 22ರಿಂದ ಗುಣಿಸಿದಾಗ 616 ಆಗುತ್ತದೆ. ಅಂದರೆ ತ್ರಿಜ್ಯ 7 ಸೆಂಟಿಮೀಟರ್ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣ 616 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಇದೇ ರೀತಿ ತ್ರಿಜ್ಯ 14 ಸೆಂಟಿಮೀಟರ್ ಇರುವ ಒಂದು ಬಲೂನಿನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ತ್ರಿಜ್ಯ 14 ಸೆಂಟಿಮೀಟರ್ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 4 ಪೈ ಆರ್ ಸ್ಕ್ವೇರ್ ಇದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 4 ಇಂಟು ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಆರ್ ಅಂದರೆ 14 ಇದೆ. ಇಲ್ಲಿ ಆರ್ ಸ್ಕ್ವೇರ್ ಇರುವುದರಿಂದ ಇಲ್ಲಿ ನಾನು 2 ಸಲ ಬರ್ಕೊಂಡಿದ್ದೀನಿ. ಇಲ್ಲಿ 7 ಒಂದಲೇ 7, 7 ಎರಡಲೇ 14 ಆಗತ್ತೆ. ನೆಕ್ಸ್ಟು 4 ಇಂಟು 22 ಅಂದರೆ 88 ಇಂಟು 14 ಎರಡಲೇ 28. ನೆಕ್ಸ್ಟು 88ನ್ನು ನಾವು 28ರಿಂದ ಗುಣಿಸಿದಾಗ ನಮಗೆ 2464 ಬರುತ್ತದೆ. ಅಂದರೆ ತ್ರಿಜ್ಯ 14 ಸೆಂಟಿಮೀಟರ್ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣ 2464 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟು ಬಲೂನಿನ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ ಅಂದರೆ 7 ಸೆಂಟಿಮೀಟರ್ ತ್ರಿಜ್ಯ ಇದ್ದಾಗ ನಮಗೆ 616 ಸೆಂಟಿಮೀಟರ್ ಸ್ಕ್ವೇರ್ ವಿಸ್ತೀರ್ಣ ಬಂದಿದೆ. ನೆಕ್ಸ್ಟು ಅದೇ ರೀತಿ 14 ಸೆಂಟಿಮೀಟರ್ ತ್ರಿಜ್ಯ ಇದ್ದಾಗ ನಮಗೆ 2464 ಸೆಂಟಿಮೀಟರ್ ಸ್ಕ್ವೇರ್ ವಿಸ್ತೀರ್ಣ ಬಂದಿದೆ. ಇವೆರಡು ವಿಸ್ತೀರ್ಣಗಳ ಅನುಪಾತವನ್ನು ನಾವು ಬರಿಬೇಕು. ಹಾಗಾಗಿ 616 ಅನುಪಾತ 2464 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ 616 ಒಂದಲೇ 616, ನೆಕ್ಸ್ಟ್ 616 ನಾಲ್ಕಲೇ 2464 ಆಗುತ್ತದೆ. ಹಾಗಾಗಿ ಈ ಎರಡೂ ಪ್ರಕರಣದಲ್ಲಿ ಬಲೂನಿನ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ 1:4 ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 4 ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.